ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಹಾಗಲಕಾಯಿ ಪಕೋಡ ಮಾಡೋಣ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಹಾಗಲಕಾಯಿ ಪಕೋಡ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ. ಒಂದು ಹಾಗಲಕಾಯಿ, ಒಂದು ಕಪ್ ಕಡಲೆ ಹಿಟ್ಟು, ಕಾಲು ಚಮಚ ಅಜ್ವಾಯಿನ, ಅರ್ಧ ಚಮಚ ಉಪ್ಪು, ಒಂದು ಚಮಚ ಮೆಣಸಿನ ಪುಡಿ, ಹುರಿಯೋದಕ್ಕೆ ಎಣ್ಣೆ. ಇವಿಷ್ಟು ಹಾಗಲಕಾಯಿ ಪಕೋಡ ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳು. ಮೊದಲಿಗೆ ಹಾಗಲಕಾಯಿನ ಚೆನ್ನಾಗಿ ತೊಳೆದು ಅರಿಶಿನ ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆ ತಗೊಂಡು ಕಡಲೆ ಹಿಟ್ಟನ್ನ ಪಾತ್ರೆಗೆ ಹಾಕೊಳ್ತಿದ್ದೀನಿ. ನಂತರ ಅಜ್ವೈನ್ ಹಾಕೊಂಡೆ, ಮತ್ತೆ ಮೆಣಸಿನ ಪುಡಿ ಹಾಕೊಂಡೆ, ಆಮೇಲೆ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ಚಮಚ ತಗೊಂಡು ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ವೀಕ್ಷಕರೇ, ಈಗ ನೀರು ಹಾಕೊಂಡು ಚಮಚದಿಂದ ಚೆನ್ನಾಗಿ ಇನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಬೇಕಾಗುವಷ್ಟು ಹದಕ್ಕೆ, ಪಕೋಡ ಹುರಿ ಹುರಿಯೋದಕ್ಕೆ ಬೇಕಾಗುವಷ್ಟು ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿ ಹೋಳುಗಳನ್ನ ಮಿಕ್ಸ್ ಮಾಡ್ಕೊಂಡಿರೋ ಪಾತ್ರೆಗೆ ಹಾಕೊಳ್ತಿದ್ದೀನಿ ನೋಡಿ. ಹೀಗೆ ಚಮಚದಿಂದ ಹಾಕೊಂಡು, ಈಗ ಹಾಕೊಂಡು ಚಮಚದಿಂದ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡ್ಕೋಬೇಕು ನೋಡ್ರಿ. ಈಗ ಗ್ಯಾಸ್ ಮೇಲೆ ಎಣ್ಣೆ ಬಾಣಲಿ ಇಟ್ಟು ಎಣ್ಣೆ ಬಿಸಿ ಆದ ನಂತರ ಚಮಚದಿಂದ ಹೀಗೆ ಎಣ್ಣೆ ಬಾಣಲಿಗೆ ಒಂದೊಂದಾಗಿ ಹಾಕೊಳ್ಬೇಕು. ನಂತರ ಚಮಚದಿಂದ ಮೊಗ್ಚಿ ಹಾಕೊಳ್ತಾ ಇರ್ಬೇಕು. ನೋಡಿ, ಚೆನ್ನಾಗಿ ಹುರಿತಾ ಇದೆ. ಈಗ ಹುರಿತು ಹಾಗಲಕಾಯಿ ಪಕೋಡ. ಎಣ್ಣೆಯಿಂದ ತಕೊಳ್ಳೋಕೆ ತಕ್ಕೊಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಹಾಗಲಕಾಯಿ ಪಕೋಡ ರೆಡಿ. ಪಕೋಡ ಚಟ್ನಿ ಜೊತೆ ತಿನ್ಲಿಕ್ಕೆ ಚೆನ್ನಾಗಿರ್ತದೆ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.